ನಮಸ್ಕಾರ ರೀ ಎಲ್ಲರಿಗೂ, Vaishnavi Food World ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ನಾನಿವತ್ತು ಸೂಪರಾಗಿ ಒಂದು ಗ್ರೇವಿ ಮಾಡಿ ತೋರಿಸ್ತೀನಿ ರೀ. ಬಟಾಣಿ ಗ್ರೇವಿ, ವಟಾಣಿ ಗ್ರೇವಿ ಅಂತ ಹೇಳ್ತೀವಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತ್ರಿ, ಯಾ ನಾನ್ ವೆಜ್ಜಿಗೂ ಕಮ್ಮಿ ಇಲ್ರಿ, ಅಷ್ಟು ಸೂಪರ್ ಆಕತ್ರಿ. ಶ್ರಾವಣದಾಗ ಮಾಡ್ಕೊರಿ ಇದನ್ನ. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ. ಈಗ ನೋಡ್ರಿ, ಇಲ್ಲೇ ಒಂದು ಪಾವು ಕೆಜಿ ಅಷ್ಟು ವಟಾಣಿನ ನಾನು ರಾತ್ರಿನ ನೆನೆ ಹಾಕಿದ್ದೆ ರೀ. ಒಂದು ಪೂರ್ತಿ ಮುಣಗುವಷ್ಟು ನೀರು ಹಾಕಿ ಒಂದು 2 ಸಲ ತೊಳೆದು ನೆನೆ ಹಾಕಿದ್ದೆ ನೋಡ್ರಿ. ನಾವು ನಾಳೆ ಮಾಡ್ಕೊತೀವಿ ಅಂದ್ರೆ ರಾತ್ರಿ ಹಾಕ್ರಿ, ನೀವು ಸಂಜೆಗೆ ಮಾಡ್ಕೊತೀನಿ ಅಂದ್ರೆ ಬೆಳಗ್ಗೆ ಹಾಕ್ರಿ. ಒಂದು 4-5 ತಾಸು ನೆನೆದ್ರೆ ಸಾಕು ನೋಡ್ರಿ. ಆಮೇಲೆ ಇದನ್ನು ಒಂದು ಕುಕ್ಕರಿಗೆ ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ಮ್ಯಾಲೆ ಒಂದು ಸ್ವಲ್ಪ ದಪ್ಪ ಉಪ್ಪು ಹಾಕೊಂಡೇನ್ರಿ ನಾನು. ಹಾಕೊಂಡು ಇದನ್ನ ಲಿಡ್ ಕ್ಲೋಸ್ ಮಾಡಿ ಇನ್ನೇನಿಲ್ಲ ಅಂದ್ರೆ ಬರೀ ಒಂದು 3 ಸಿಟಿ ಮಾಡಿಸ್ರಿ ಸಾಕು, ಭಾಳ ಏನು ಬೇಡ. ಇಲ್ಲಾಂದ್ರೆ ಭಾಳ ಮೆತ್ತಗಾಗ್ಬಿಡ್ತಾವು. ಭಾಳ ಮೆತ್ತಗೂ ಆಗ್ಬಾರ್ದು, ಭಾಳ ಗಟ್ಟಿನೂ ಇರಬಾರ್ದು ರೀ, ಮೀಡಿಯಮ್ ಆಗ್ಬೇಕು ನೋಡ್ರಿ. ಈಗ ತೋರಿಸಿದ್ನಲ್ರಿ, ಇಷ್ಟ ಆಗ್ಬೇಕಾ. ಆಮೇಲೆ ಒಂದು 3 ಟೊಮೆಟೊನ ನಾನಿಲ್ಲೇ ಸಣ್ಣಾಗಿ ಹೆಚ್ಕೊಂಡು ಇದನ್ನ ಗ್ಯಾಸ್ ಮೇಲೆ ಇಟ್ಟು ಚಲೋ ನಂಗೆ ನೋಡ್ರಿ ಇಲ್ಲೇ ಸ್ಮ್ಯಾಶ್ ಅಂದ್ರೆ ಮೆತ್ತಗೆ ಮಾಡ್ಕೊಳಕ್ಕೆ ಇಟ್ಕೊಳಕತ್ತೀನಿ ರೀ. ಈಗ ಕುದಿಸಿದ ವಟಾಣಿ ಇರ್ತಾವಲ್ರಿ, ಅದಕ್ಕೆ ಈಗ ಹಾಕಿ ಒಂದು ಮ್ಯಾರಿನೇಟ್ ಮಾಡ್ಕೊಳ್ಳೋಣ್ರಿ, ಮಸ್ತ್ ಆಕತಿ. ಇದ ಕುದಿಸಿದ್ದ ಟೊಮೆಟೊ ಹಾಕೊಳಕತ್ತೀನಿ ರೀ. ಮತ್ತು ಮ್ಯಾಲ ಒಂಚೂರು ಉಪ್ಪು ಅಂದ್ರೆ ಒಂದು ಚಮಚದಷ್ಟು ನಾನೀಗ ಕೈಯಾಗ ಹಾಕೊಳಕತ್ತೀನಿ ರೀ. ಕೈಯಾಗ ಹಾಕೊಂಡ್ರೆ ಚಲೋ ಅಳತಿ ಗೊತ್ತಾಕತ್ರಿ ನಂಗೆ, ಅದು ಹಾಗಾಗಿ. ಆಮೇಲೆ ಇಲ್ಲ ಒಂದು 2ರಿಂದ 3 ಚಮಚದಷ್ಟು ಖಾರದ ಪುಡಿ ಹಾಕೊಳಕತ್ತೀನಿ ರೀ. ಮತ್ತು ಒಂದು ಅರ್ಧ ಚಮಚದಷ್ಟು ಮಸಾಲೆ ಪುಡಿ ಯಾವ್ದಾರ ಹಾಕೋರಿ, ನೀವು ಯಾವ್ದು ಯೂಸ್ ಮಾಡ್ತೀರಿ ಮನ್ಯಾಗ ಅದನ್ನು ಹಾಕೋರಿ. ಇಲ್ಲಪ್ಪ ಅಂದ್ರೆ ನಾ ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಹಾಕಿರ್ತೀನಿ, ಅದನ್ನು ಮಾಡ್ಕೋರಿ. ವೆಜ್ಜು ನಾನ್ ವೆಜ್ಜು ಎಲ್ಲದಕ್ಕೂ ಬರ್ತೈತ್ರಿ ಆ ಮಸಾಲೆ ಪುಡಿ ಮಾಡಿಟ್ಕೊಂಡ್ರೆ. ಮ್ಯಾಲೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೋರಿ. ಹಾಕೊಂಡು ಇದನ್ನ ಚಲೋತ್ ನಂಗೆ ಕಲಸ್ಕೋರಿ ನೋಡ್ರಿ. ಇಲ್ಲಿ ಉಪ್ಪು ಖಾರ ಮಸಾಲೆ ಎಲ್ಲ ಚಂದ ಹಿಡ್ಕೊಂತೈತ್ರಿ. ಹಂಗೆ ಒಂದು 5 ನಿಮಿಷ ತೆಗೆದು ಇಟ್ಬಿಡ್ರಿ. ಇದಕ್ಕೆ ಈಗ ಒಂದು ಸಣ್ಣ ಮಸಾಲೆ ಮಾಡ್ಕೊಂಬರೋಣ್ರಿ. ಏನಪ್ಪ ಅಂದ್ರೆ ಒಂದು ಸ್ವಲ್ಪ ಕೊಬ್ಬರಿ ತೊಗೊಂಡೇನ್ರಿ, ಹಸಿದಾರ ತೊಗರಿ, ಒಣ ಕೊಬ್ಬರಿ ಇದ್ರೆ ಇನ್ನೂ ಚಲೋ ರೀ. ಆಮೇಲೆ ಒಂದು 7ರಿಂದ 8 ಬೆಳ್ಳುಳ್ಳಿ, 1 ಇಂಚಿನಷ್ಟು ಅಲ್ಲ, ಮತ್ತು ಯಾಲಕ್ಕಿ, ಲವಂಗ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟಾದ್ರೆ ಸಾಕು ನೋಡ್ರಿ. ಮತ್ತೇನೇನು ಹಾಕಬೇಡ್ರಿ. ಹಾಕಿದನ್ನು ತರಿ ತರಿಯಾಗಿ ರುಬ್ಕೋಬೇಕ್ರಿ, ಭಾಳ ಮೆತ್ತಗೆ ಸಣ್ಣಗೆ ರುಬ್ಬಬೇಡ್ರಿ. ಆಮೇಲೆ ಈಗ ಇನ್ನೊಂದು ಕಡೆ ಬಾಳ್ಗೆ ಇಟ್ಕೊಂಡೇನ್ರಿ, ಆಗಲ್ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ನಲ್ರಿ, ಅದನ್ನು ಹಾಕೋಬೇಕು ನೋಡ್ರಿ. ಎಣ್ಣೆ ಚಲೋ ನಂಗೆ ಕಾಯ್ಬೇಕ್ರಿ. ಮತ್ತು ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋರಿ, ಅಂದ್ರೆ ಚಲೋ ಆಕತಿ. ಗ್ರೇವಿಗೆ ಒಂಚೂರು ಎಣ್ಣೆ ಜಾಸ್ತಿ ಇದ್ರೆ ಮಸ್ತ್ ಆಗ್ತೈತಿ ನೋಡ್ರಿ. ಹಾಗಾಗಿ ನೋಡ್ರಿ ಇಲ್ಲಿ ಇದನ್ನು ಒಗ್ಗರಣೆ ಹಾಕ್ಬೇಕು. ಹಾಕಿದಾದ್ಮೇಲೆ ಇದ್ರ ಮೇಲೆ ಸ್ವಲ್ಪ ನೀರು ಹಾಕೊಳಕತ್ತೀನಿ ರೀ. ಅದ ಕುಕ್ಕರ್ನಾಗ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಹಾಕೊಳಕತ್ತೀನಿ ರೀ. ಭಾಳ ನೀರು ಹಾಕೋಬೇಡ್ರಿ, ಇಲ್ಲ ಅಂದ್ರೆ ಭಾಳ ನೀರು ನೀರು ಆಗಿಬಿಡ್ತೈತಿ. ಹಾಗಾಗಿ ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರ್ಲ. ಬಾಜು ಒಂದು ಬೆಲ್ ಐಕನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ್ದ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತ್ರಿ. ಇಲ್ಲಿ ನೋಡ್ರಿ, ಮುಚ್ಚಿಟ್ಕೊಂಡಿದ್ದೆ ರೀ ಒಂದು 5 ನಿಮಿಷ ಎಲ್ಲ ಉಪ್ಪು ಖಾರ ಮಿಕ್ಸ್ ಆಗಲಿ ಅಂಥೇಳಿ. ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಆಗೈತಿ. ನೀವು ಮಸಾಲೆ ಹಾಕ್ಲಾರ್ದ ಕರೆಂಟ್ ಗಿರೆಂಟ್ ಹೋಗಿತ್ತಂದ್ರೆ ಹಿಂಗನ ಮಾಡ್ಕೊಂಡು ಚಪಾತಿ ಅನ್ನಕ್ಕೆ ಹಚ್ಕೊಂಡು ತಿಂದ್ರೆ ಇನ್ನೂ ಮಸ್ತಾಗಿರ್ತೈತಿ ರೀ. ಮಸಾಲೆ ಹಾಕೊಂಡ್ರಂತೂ ಇನ್ನೂ ಭಾರಿ ಮಸ್ತ್ ಆಗ್ತೈತಿ ನೋಡ್ರಿ, ಗಮ್ಮಂತ ವಾಸನೆ ಬರ್ತೈತಿ.
ನಾನ್ ವೆಜ್ ತಿಂತೇವಲ್ರಿ, ಅದ ರುಚಿ ಆಕತಿ. ಈಗ ನೋಡ್ರಿ, ಮಸಾಲೆ ರುಬ್ಬಿಟ್ಟಿದ್ದು ಹಾಕೊಳಕತ್ತೀನಿ ರೀ. ಹಾಕೊಂಡಿದ್ನ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು. ಮತ್ತು ನೆನಪಿಟ್ಕೋರಿ, ಇಲ್ಲೇ ಮಸಾಲೆ ಒಟ್ಟು ಸಣ್ಣಗೆ ರುಬ್ಬಕ್ಕೆ ಹೋಗ್ಬೇಡ್ರಿ. ನೀರು ಹಾಕೊಂಡು ಹಿಂಗೆ ತರಿ ತರಿನ ರುಬ್ಕೋರಿ, ಇಲ್ಲಾಂದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ ಗ್ರೇವಿ. ಹಂಗಾಗಿ ಹೇಳಾಕತ್ತೀನಿ. ಏನಪ್ಪ ಇದು ಎಣ್ಣಿನ ಬಿಟ್ಕೊಂಡಿಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ಆಮೇಲೆ ಲಾಸ್ಟ್ ಎಲ್ಲ ಮುಗಿದ್ಮೇಲೆ ಎಣ್ಣೆ ಬಿಡೋ ಏನೇನು ಮಾಡ್ಬೇಕಂತ ಹೇಳ್ತೀನಿ ರೀ ನಿಮ್ಗೆ. ಈಗ ನೋಡ್ರಿ, ಇದು ಮಸಾಲೆ ಹಾಕಿ ಒಂದು ಸ್ವಲ್ಪ ಚಲೋ ಚಂದಾಗಿ ಕಲಿಸ್ಕೊಂಬಿಡ್ರಿ. ಇಲ್ಲೇ ಈಗ ತೋರ್ಸಾಕತ್ತೀನಿ ನೋಡ್ರಿ, ಹಿಂಗೆ ಕಲಿಸ್ಕೊರಿ. ಮತ್ತು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ನಾನು ಚಲೋ ಚಲೋ ರೆಸಿಪಿಯೊಂದಿಗೆ ಚಲೋ ಟ್ರಿಕ್ ಟಿಪ್ಸ್ ಎಲ್ಲ ಹೇಳ್ಕೊಡ್ತೀನಿ ರೀ ನಿಮ್ಗೆ. ನೋಡ್ರಿ, ಎಷ್ಟು ಡಿಫ್ರೆಂಟಾಗಿ ಅದಾವಿಲ್ರಿ ನನ್ನ ಅಡಿಗೆ, ಹೌದಿಲ್ರಿ? ಮತ್ತು ನಿಮಗೆ ಯಾವ್ದಾರ ಅಡುಗೆ ಬೇಕಂತ ಹೇಳಿದ್ರೆ ನಂಗೆ ಕಮೆಂಟ್ಸ್ನಾಗ ತಿಳಿಸ್ರಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ ನಿಮಗೆ. ಭಾಳ ಈಸಿ ಒಳಗೆ ಮಾಡಿ ತೋರಿಸ್ತೀನಿ. ಈಗ ನೋಡ್ರಿ, ಇದೆಲ್ಲ ಹಾಕಿ ಮುಚ್ಚಳ ಮುಚ್ಚಿ ಸಣ್ಣ ಉರಿ ಒಳಗೆ ಒಂದು 5 ನಿಮಿಷ ಬಿಟ್ಬಿಡ್ಬೇಕು ನೋಡ್ರಿ. ಎಣ್ಣೆ ತಾನ ಹೆಂಗೆ ಮ್ಯಾಲೆ ತೇಲ್ ಬರ್ತೈತೆ ಅಂತೇಳಿ. ಇದಕ್ಕೆ ಈಗ ಸಣ್ಣಗೆ ಹೆಚ್ಚಿದ್ದೊಂದು ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊಂಡು ರೆಡಿ ಆತು ನೋಡ್ರಿ ಇಲ್ಲಿ ಬಟಾಣಿ ಗ್ರೇವಿ. ಅನ್ನಕ್ಕೆ ಮತ್ತು ಚಪಾತಿ ಪೂರಿಗಂತೂ ಮಸ್ತ್ ಆಕತ್ರಿ. ನೀವು ಮಾಡ್ಕೊರಿ. ಮತ್ತು ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ಸ್ನಾಗ ಬರುತ್ತೆ ಒಟ್ಟ ಮರಿಬೇಡ್ರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.